ಮಕ್ಕಳ ಜೊತೆಗೆ ಗಣೇಶನ ಮೂರ್ತಿ ತಗೊಂಡ್ಬರೋದು ಅಂತಂದ್ರೆ ದೊಡ್ಡ ಸಂಭ್ರಮ. ಈ ಸಂಭ್ರಮದೊಳಗೆ ಈ ವರ್ಷ ನಾನು ನನ್ನ ಮಗಳು ಭಾಗಿಯಾಗಿದ್ವಿ. ಇಬ್ಬರು ಕೂಡ ನಮ್ಮ ಹುಬ್ಳಿ ಒಳಗೆ ಗಣೇಶನ ಮೂರ್ತಿಯನ್ನು ತರಲಿಕ್ಕೆ ಅಂತ ಹೇಳಿ ಹೋಗಿದ್ವಿ. ಅವಳಿಗೆ ಭಾಳ ಖುಷಿ ಆಯಿತು. ಏನಪ್ಪ, ನನ್ನ ಕೈ ಒಳಗೆ ಒಂದು ಗಣೇಶನ ಮೂರ್ತಿ ಅಲ್ಲ, ಇಲ್ಲೇ ಎಷ್ಟಕ್ಕೊಂದು ಗಣೇಶ ಮೂರ್ತಿ ಅವ, ಎಷ್ಟು ಥರದ ಬಣ್ಣಗಳು, ಅವನ್ನೆಲ್ಲ ನೋಡಿ ಬಹಳ ಸಂತೋಷಪಟ್ಲು. ಗಣೇಶ ಮೂರ್ತಿಯನ್ನು ತರ್ಲಿಕ್ಕೆ ಹೋಗ್ತಿರ್ಬೇಕಾದ್ರೆ ಇರುವಂತಹ ಭಕ್ತಿಭಾವ ಆ ಸಮಯನೇ ಬೇರೆ. ಅವಳನ್ನ ಕರ್ಕೊಂಡು ಎತ್ಕೊಂಡು ಗಣೇಶ ಮೂರ್ತಿ ತರ್ಲಿಕ್ಕಂತ ಹೋದಾಗ ನಾವು ಸಣ್ಣವರಿದ್ದಾಗ ನಮ್ಮಪ್ಪ ಅಮ್ಮನ ಜೊತೆ ಹೋದಂತಹ ನೆನಪು ನನಗೆ ಮರಳಿ ನನ್ನ ತಲೆಗೆ ಬಂತು. ಎಷ್ಟು ಸುಂದರವಾದಂತಹ ದಿನಗಳು. ನಾವು ಯಾವ್ದು ಕೈ ಮಾಡಿ ತೋರಿಸ್ತೇವೆ ಅದನ್ನು ಅಪ್ಪಾಜಿ ಕೇಳ್ತಿದ್ರು. ಕೇಳಿ ಅದ್ರ ರೇಟ್ ಕರೆಕ್ಟ್ ಆಗಿತ್ತು ಅಂತಂತಂತಂದ್ರೆ ಹಾಂ ಆಯಿತು ಕೊಡ್ರಿ ಅಂತಿದ್ರು. ಇಲ್ಲ ಅಂತಂತಂದ್ರೆ ಇಲ್ಲ ಇದಿಷ್ಟಾಗ್ತದೆ ಇದಿಷ್ಟಾಗ್ತದೆ ಅಂತ ಅವ್ರ ಜೊತೆ ಮಾತಾಡಿ ಮಾಡಿ ನಮ್ಮ ಬಜೆಟ್ದೊಳಗೆ ಯಾವ್ದು ಬರ್ತಿತ್ತು ಅಂತಹ ಗಣಪತಿ ಮೂರ್ತಿಯನ್ನು ನಾವು ಬುಕ್ ಮಾಡಿ ಅದರ ಹಿಂದೆ ನಮ್ಮ ಹೆಸರು ಬರೆಸಿ ಆಮೇಲೆ ಅದಕ್ಕೆ ಆಭರಣ ಹಚ್ಚ್ರಿ, ಚಂದಪ್ಪನ ಹಚ್ಚ್ರಿ, ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ, ಈ ಅಲಂಕಾರ ಮಾಡ್ರಿ ಅಂತ ಹೇಳಿ ನಮ್ಮ ಆ ಮೂರ್ತಿಕಾರನ ಜೊತೆಗೆ ಒಂದು ಸಣ್ಣದಾದಂತಹ ಮಾತುಕತೆ. ಸೊ ಇದೆಲ್ಲವನ್ನ ಗಮನಿಸಿದಾಗ ನಮಗೆ ಗೊತ್ತಾಗೋದೇನು ಅಂತಂದ್ರೆ ನಮ್ಮ ಆ ಬಾಲ್ಯದ ದಿನಗಳನ್ನು ನಾವು ನಮ್ಮ ಮಕ್ಕಳಲ್ಲಿ ಕಾಣ್ತೇವೆ. ಸೊ ಇಂತಹ ಬಾಲ್ಯದ ನೆನ್ ನೆನಪುಗಳನ್ನು ಮತ್ತೊಮ್ಮೆ ಮೆಲುಕು ಹಾಕುವಂತಹ ಅವಕಾಶ ನಮ್ಮ ಸರ್ವಾರ್ಥನಿಂದ ನನಗೆ ಬಂತು. ಸುಂದರವಾದಂತಹ ಗಜಾನನ ಮೂರ್ತಿಯನ್ನು ಕೂಡಿಸಿ ಮನ್ಮನ್ನೆ ಬೀಳ್ಕೊಡುಗೆಯನ್ನು ಕೂಡ ಅನಂತ ಚತುರ್ಥಿ ದಿವಸ ನಾವು ಮಾಡಿದ್ವಿ. ಮನಸ್ಸಿಗೆ ಬಹಳ ಖುಷಿಯೂ ಹೌದು. ಗಣಪತಿ ಕಳಸು ಮುಂದಾಗ ಪುಡ್ಚಾ ವರ್ಷಿ ಲೌಕರ್ಯ.